Hello hi friend, welcome back to Vani Kannada vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇದು ನೋಡಿ, ನಾನು ನಿನ್ನೆ ಒಂದು ತಂಬಿಟ್ಟುಂಡಿ ವಿಡಿಯೋ ಹಾಕಿದೆ. ಇದು ಶೇಂಗಾ ಉಂಡೆ. ನಮ್ಮ ಉತ್ತರ ಕರ್ನಾಟಕ ಸೈಡು ಶೇಂಗಾ ಮತ್ತು ಪುಟಾಣಿ ಹಾಕಿ ಉಂಡೆ ಮಾಡ್ತೀವಿ ನಾವು. ಅದನ್ನು ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ಯಾವ ಥರ ಉಂಡೆ ಮಾಡಿದ್ದೀವಿ ಅಂತ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಿದೆ. ಹಾಗೆ ನನ್ನ ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ಇದರಲ್ಲಿ ಎರಡು ಥರ ತೋರಿಸಿದ್ವಿ. ಒಂದು ಶೇಂಗಾ ಮತ್ತು ಪುಟಾಣಿ ಮಿಕ್ಸ್ ಆಗಿದ್ದು, ಇದು ಶೇಂಗಾ ಪುಡಿ ಮಾಡಿ ಮಾಡೋ ಉಂಡೆ. ಎರಡು ಥರದ್ದು ಉಂಡೆನೂ ನಾವು ಇದರಲ್ಲಿ ತೋರಿಸಿದ್ವಿ. ಯಾವ ಥರ ಮಾಡಿದ್ದೀವಿ ಅಂತ ನೀವು ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾ ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದೇ ಯಾವ ಥರ ಆಗಿದೆ ಅಂತ ಕಮೆಂಟ್ ಮಾಡಿ. ಆಮೇಲೆ ನೀವು ಹಬ್ಬಕ್ಕೆ ಯಾವುದ್ಯಾವ್ದು ಉಂಡೆ ಮಾಡಿದ್ದೀರಾ, ಹೇಗೆ ಪ್ರಿಪೇರ್ ಮಾಡಿದ್ದೀರಾ ಅಂತಲೂ ನನಗೆ ಹೇಳಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಶೇಂಗಾ ಉಂಡಿನ ಯಾವ ಥರ ಮಾಡೋದು, ಹೆಂಗೆ ಮಾಡೋದು ಅಂತ ನಿಮಗೆ ಡೀಟೇಲಾಗಿ ವಿಡಿಯೋ ತೋರಿಸಿದ್ದೀವಿ, ನೋಡಿ ಬನ್ನಿ.
ಇದು ಶೇಂಗಾದ ಉಂಡೆ ಮಾಡೋದು. ಸಣ್ಣ ಶೇಂಗಾದ ಉಂಡಿನೂ ಮಾಡ್ತಾರೆ, ಅದು ಅಷ್ಟು ಟೇಸ್ಟ್ ಬರೋಂಗಿಲ್ಲ. ಆಮೇಲೆ ಇದ್ರೊಳಗೆ ಮೂರು ಥರ ಶೇಂಗಾದ ಉಂಡೆ ಮಾಡ್ಲಿಕ್ಕೆ ಬರ್ತದೆ. ಒಂದು ಪೂರ ಸಣ್ಣ ಹಿಟ್ಟು ಮಾಡಿಕೊಂಡು ಅದಕ್ಕೆ ಬೆಲ್ಲ ಹಾಕಿ, ಏಲಕ್ಕಿ ಅದೆಲ್ಲ ಹಾಕಿ, ತುಪ್ಪ ಹಾಕಿ ಉಂಡೆ ಮಾಡ್ತಾರೆ. ಅಗದಿ ತಿನ್ಲಿಕ್ಕೆ ಬರಲಿಲ್ಲದವ್ರಿಗೆ ಇದು ಸ್ವಲ್ಪ ಹೊಣೆ ಅಂದ್ರೆ ಅವಡ ಜಬಡ ಹಿಂಗೆ ಮಾಡಿಕೊಂಡು ಮಿಕ್ಸಿ ಮಾಡ್ಕೋಬೇಕು. ಮಾಡ್ಕೊಂಡು ಸ್ವಲ್ಪ ತಿನ್ಲಿಕ್ಕೆ ಬರ್ತದೆ. ಇದು ಸ್ವಲ್ಪ ಹಲ್ಲು ಇಲ್ದವ್ರಿಗೂ ಬರ್ತದೆ. ಅಗದಿ ಹುಡುಗರಿಗೆ ತಿನ್ನೋ ಅಂಥದ್ದು ಮಾಡ್ಬೇಕಂದ್ರೆ ಚಿಕ್ಕಿ ಮಾಡ್ದಂಗೆ ಬ್ಯಾಳೆ ಮಾಡಿ, ಶೇಂಗಾ ಹುರಿದು ಬ್ಯಾಳೆ ಮಾಡಿ, ಆಮೇಲೆ ಪುಟಾಣಿ ಹಾಕಿ ಅದು ಗಟ್ಟಿಗೆ ಬ್ಯಾಳಿದನ ಮಾಡೋದು ಶೇಂಗಾ ಉಂಡೆ. ಹಿಂಗೆ ಮೂರು ಟೈಪ್ ಶೇಂಗಾದ ಉಂಡೆ ಮಾಡ್ಬೋದು ಇದ್ರೊಳಗೆ. ಈಗ ನಾನು ಇದನ್ನು ಅವಡ ಜಬಡ ಮಾಡ್ಕೊಂಡಿದ್ದೀನಿ, ಎಲ್ಲರಿಗೂ ತಿನ್ಲಿಕ್ಕೆ ಬರೋಂಗೆ ಮಾಡೇನಿ ಇದನ್ನು. ಆ ಥರ ಮಾಡ್ಕೊಂಡೀನಿ. ಅದಕ್ಕೆ ಸ್ವಲ್ಪ ಅವಲಕ್ಕಿ ತುಪ್ಪದಾಗ ಕರಿದು ಹಾಕ್ತೇವೆ ಶೇಂಗಾದ ಉಂಡೆಗೆ. ಅವಲಕ್ಕಿ ಕರಿದು ಇದು ತುಪ್ಪದಾಗ ಕರ್ದು ಹಾಕ್ತೇವೆ. ಇದು ಕೊಬ್ಬರಿ ಹುರಿದು, ಒಣ ಕೊಬ್ಬರಿ ತೊಗೋಬೇಕು, ಒಣ ಕೊಬ್ಬರಿ ಹುರಿದು ಹಾಕ್ತೇವೆ. ಆಮೇಲೆ ತುಪ್ಪ ಹಾಕ್ತೀವಿ, ಎಳ್ಳು ಹಾಕ್ತೀವಿ, ಏಲಕ್ಕಿ ಪೌಡ್ರ್ ಹಾಕ್ತೀವಿ. ಆಮೇಲೆ ಈ ಬೆಲ್ಲ ಪಾಕ ಮಾಡ್ಕೋತೇವೆ ನಾವು, ಪಾಕ ಮಾಡ್ಕೊಂಡು ಹಾಕ್ತೀವಿ. ಅಂದರೆ ಇದೆಲ್ಲ ಹಾಕೋದ್ರಿಂದ ಸೇಮ್ ಅಂಟಿನ ಉಂಡೆ ತಿನ್ನೋ ಥರ ಶೇಂಗಾದ ಉಂಡೆ ಟೇಸ್ಟ್ ಬರ್ತದೆ, ಆ ಥರ ರುಚಿ ಬರ್ತದೆ. ಇದು ಹುರ್ಕೋಬೇಕು ಕೊಬ್ಬರಿ, ಈ ಥರ ಹುರ್ಕೊಂಡು ಹಾಕಬೇಕು. ಇದು ಬೆಲ್ಲದ ಪಾಕ ಏರಾಗಬೇಕಿದು. ಇದು ಆಗಲೇನು ನಾವು ಪುಟಾಣಿ ಹಿಟ್ಟಿನ ಉಂಡಿಗೆ ಇಳಿ ಪಾಕ ತೊಗೊಂಡಿದ್ವಿ. ಇದು ಚೆನ್ನಾಗಿ ಏರಾಗಬೇಕು. ಏರಾದಾಗ ಶೇಂಗಾದ ಉಂಡೆ ಮಾಡ್ಲಿಕ್ಕೆ ಬರ್ತದೆ. ಏರಾಗಬೇಕು ಬೆಲ್ಲ ಇದು.
ಬೇಡ.
ತಡಿ ತಡಿ ಒಂಚೂರು.
ಈಗ ತುಪ್ಪ ಹಾಕಿ ಇದರಲ್ಲಿ ಬುಟ್ಟಿಯಲ್ಲಿ
ಇದು ತುಪ್ಪ ಹಾಕ್ಕೊಂಡು ಇದಕ್ಕೆಲ್ಲನೂ ತುಪ್ಪ ಹಾಕಿ ಅದಕ್ಕೆ ಕರಗಿಸ್ಕೊ. ಇದು ಚಲೋ ಹಂಗೆ ಕುದಿಬೇಕು.
ನೋಡಿ ಹೆಂಗೆ ಕುದಿಲಿಕತ್ತದ.
ಇದು ಚಲೋ ಪಾಕ ಬರಬೇಕು, ಏರ್ ಪಾಕ ಬರ್ಬೇಕು. ತೋರಿಸ್ತೇನೆ ನಿಮಗೆ ಪಾಕ ಆದಮೇಲೆ ಇದು ಅದಕ್ಕೆ ಚಲೋ ಬರಬೇಕು.
ನೋಡಿ, ಈ ಥರ ಅವಲಕ್ಕಿನ ತುಪ್ಪದಲ್ಲಿ ಹಾಕಿ ಮೊದಲು ತುಪ್ಪ ಕಾಯಕ್ಕಿಟ್ಟು ಅದೆಲ್ಲ ಅವಲಕ್ಕಿ ಎಲ್ಲ ಹಾಕಿ ಹುರ್ಕೋಬೇಕು. ತುಪ್ಪದಲ್ಲಿ ಹುರ್ಕೊಂಡು ಅದನ್ನು ಅದು ಉಂಡಿಗೆ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ ಇದು ಶೇಂಗಾ ಉಂಡೆ. ನಮ್ಮ ಸೈಡೆಲ್ಲ ಈ ಥರನೇ ಮಾಡ್ತೀವಿ. ನೋಡಿ, ಎಲ್ಲ ಅವಲಕ್ಕಿ ಎಲ್ಲ ತುಪ್ಪದಲ್ಲಿ ಕರ್ಕೊತಾ ಇದ್ದೀವಿ ನಾವು. ತುಪ್ಪದಲ್ಲೆಲ್ಲ ಅವಲಕ್ಕಿ ಕರ್ಕೊಂಡು ಹಾಕಬೇಕು. ನನ್ನ ಮಕ್ಕಳಿಗೆ ಇಬ್ರಿಗೂ ಇದು ಶೇಂಗಾ ಉಂಡೆ ಅಂದರೆ ತುಂಬ ಇಷ್ಟ. ತಂಬಿಟ್ಟು ಉಂಡೆಗಿಂತ ಶೇಂಗಾ ಉಂಡೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಕಡೆ ಪಾಕನೂ ಆಗ್ತಿದೆ. ಸ್ವಲ್ಪ ಆ ಪಾಕಕ್ಕಿಂತ ಈ ಪಾಕ ಗಟ್ಟಿಯಾಗಿ ಆಗಬೇಕಷ್ಟೇ. ಅದು ತಿಳಿ ಪಾಕ ಆದರೆ ಇದು ಏರಾಗಬೇಕು ಪಾಕ.
ಈ ಥರ ಏರ್ ಪಾಕ ಬರ್ಬೇಕಿದು, ಈ ಥರ ಏರ್ ಬರ್ಬೇಕು ಇದಕ್ಕೆ.
ನೋಡಿ, ನಮ್ಮ ಮಮ್ಮಿ ತೋರಿಸ್ತಾ ಇದ್ದಾರೆ, ಈ ಥರ ಏರಾಗಿ ಪಾಕ ಆಗಬೇಕಿದು. ನೋಡಿ, ನಾವು ಇವಾಗ ಅವಲಕ್ಕಿ ಎಲ್ಲ ಹುರಿದು ತೆಕ್ಕೊಂಡು
ಇದು ನೋಡ್ರಿ, ಇದಕ್ಕೆ ಶೇಂಗಾ ಪುಟಾಣಿ ಮಿಕ್ಸ್ ಮಾಡಿ ಆಮೇಲೆ ಎಳ್ಳು ಅವಲಕ್ಕಿ ಹುರಿದು ಹಾಕೋಣ, ತುಪ್ಪದಾಗ ಹುರಿದು ಹಾಕೊಳ್ಳೋದು ಅದು.
ಮತ್ತು ಅವಲಕ್ಕಿ ಹುರ್ದು ಹಾಕೊಂಡಿದ್ದೀನಿ ಅವಲಕ್ಕಿ.
ಆಮೇಲೆ ಎಳ್ಳು ಹುರಿದಿದ್ದು ಎಲ್ಲ ಹುರಿದಿದ್ದು ಎಳ್ಳು, ಏಲಕ್ಕಿ ಪುಡಿ, ಏಲಕ್ಕಿ ಲವಂಗ ಮಿಕ್ಸ್ ಮಾಡಿ ಸ್ವಲ್ಪ ಸಕ್ಕರೆ ಹಾಕಿ ಪುಡಿ ಮಾಡ್ಕೊಂಡಿದ್ವಿ ನಾವು ಏಲಕ್ಕಿ ಲವಂಗ.
ಆಮೇಲೆ ಏಲಕ್ಕಿ ಪುಡಿ,
ಇದು ಪೌಡರ್ ಮಾಡಿ ಇಟ್ಕೊಂಡಿದ್ವಿ ಪುಟಾಣಿ. ಅವಾಗ ಪೌಡರ್ ಮಾಡಿದ್ವಲ್ಲ, ಸ್ವಲ್ಪ ಒಂದು ಬಟ್ಲ ತೆಗೆಸ್ಕೊಂಡಿದ್ವಿ ನಾವು, ಅದಕ್ಕೆ ಮಿಕ್ಸ್ ಮಾಡ್ಬೇಕಂತ.
ಈ ಥರ ಚೆನ್ನಾಗಿ ಕೈಯಾಡಿಸ್ಕೋಬೇಕು ಇದಕ್ಕೆ. ಕೊಬ್ಬರಿ ಗಿಬ್ಬರಿ ಎಲ್ಲ ಹಾಕಿದೆ ಅಂತ ಈ ಥರ ತುಪ್ಪ ಹಾಕಬೇಕು ಹಾಕಿದ್ದೆ, ಹಾಕೇನಲ್ಲ ಪಾಕಕ್ಕೆ?
ಹ್ಞೂ.
ಇಲ್ಲ, ಹಾಕಿಲ್ಲ ನಾನು ತುಪ್ಪ. ಅಲ್ಲೇ ಬರ್ತಿದ್ದೆ ನಾನು ಹತ್ಲಾಕರೆ ಆಗಲೇ ನಂಗೆ.
ನೋಡಿ, ಈ ಥರ ಎಲ್ಲ ಈಗ ಮಿಕ್ಸ್ ಮಾಡ್ಕೊಂಡು ಈಗ ಪಾಕ ಹಾಕ್ತಾಯಿದ್ದೀವಿ. ಇದಕ್ಕೆ ಹೆಂಗಂದರೆ ಪಾಕ ಹಾಕ್ತಾನೆ ಉಂಡೆ ಕಟ್ಕೊಂಡು ಹೋಗಬೇಕು. ಬಿಸಿ ಬಿಸಿ ಇದ್ದಾಗಲೇ ಕಟ್ಟಬೇಕು, ಇಲ್ಲಾಂದರೆ ಅದು ಪಾಕ ಏನಾಗುತ್ತೆ ಅಂದರೆ ಏರಾಗಿ ಇದು ಆಗತ್ತೆ, ಎಲ್ಲ ಹೀರ್ಕೊಂಬಿಡತ್ತೆ. ಶೇಂಗಾ ಪುಟಾಣಿ ಹಾಕಿರ್ತೀವಲ್ಲ, ಎಲ್ಲ ಹೀರ್ಕೊಂಬಿಡುತ್ತೆ. ಅದಕ್ಕೆ ಅದನ್ನು ಪಾಕ ಎಲ್ಲ ಹಾಕ್ತಾನೆ ಬಿಸಿ ಬಿಸಿ ಇದ್ದಾಗಲೇ ಉಂಡೆ ಕಟ್ಕೋಬೇಕು. ನೋಡಿ, ನಾವು ಎಲ್ಲ ಅದನ್ನು ಪಾಕ ಎಲ್ಲ ಒಂದು ಎಲ್ಲ ಮಾಡ್ಕೊಂಡು ಒಂದರಲ್ಲಿ ಪಾತ್ರೆಯಲ್ಲಿ ಸೋಸಿಟ್ಕೊಂಡಿದ್ವಿ. ಇವಾಗ ಎಷ್ಟು ಬೇಕಷ್ಟೇ ಹಾಕ್ತಾ ಹಾಕ್ತಾ ಉಂಡೆ ಕಟ್ಕೊಂಡು ಹೋಗಬೇಕು. ಹದ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು, ಉಂಡೆ ಕಟ್ಟೋ ಥರನೇ ಹದ ಬಂದಿತ್ತು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಈಗ ನೋಡಿ ಬಿಸಿ ಇದ್ದಾಗಲೇ ಕಟ್ಟಬೇಕು. ನಂಗೆ ಇದು ಸ್ವಲ್ಪ ಅವತ್ತು ಪುಟಾಣಿ ಉಂಡೆ ಮಾಡಿದ್ವಲ್ಲ ನಿನ್ನೆ, ಅದು ಈಸಿ ಇತ್ತು. ಬಟ್ ಇದು ಸ್ವಲ್ಪ ಟಫ್ ಅನಿಸುತ್ತೆ ನಂಗೆ, ಇದು ಕಟ್ಟೋಕೆ ಬರೋದೇ ಇಲ್ಲ. ಯಾಕಂದ್ರೆ ಕೈಗೆ ನೀರು ಹಚ್ಕೊಂಡು ಬಿಸಿ ಬಿಸಿ ಇದ್ದಾಗಲೇ ಕಟ್ಟಬೇಕು ಅದು, ಇಲ್ಲಾಂದರೆ ಪುಡಿ ಪುಡಿಯಾಗಿ ಉದುರು ಹೋಗೋಕೆ ಶುರು ಆಗುತ್ತಿದ್ದು ಹೀಗೆ. ಅದಕ್ಕೆ ಅದನ್ನು ಸ್ವಲ್ಪ ಬಿಸಿ ಇದ್ದಾಗಲೇ ಕಟ್ಟಬೇಕು. ಟೇಸ್ಟ್ ಆದರೆ ಟೇಸ್ಟ್ ಆ ಉಂಡೆಗಿಂತ ಈ ಉಂಡೆ ತುಂಬ ಟೇಸ್ಟ್ ಇದು. ನನ್ನ ಇಬ್ಬರು ಮಕ್ಕಳಿಗೆ ಇದೇ ತುಂಬ ಇಷ್ಟ ಆಗೋದು. ಈ ಉಂಡೆ ಪ್ರೀತಿಯಿಂದ ತಿಂತಾರೆ ಅವರು.
ಅವ್ರು ಫಸ್ಟ್ ಪಂಚಮಿ ಹಬ್ಬ ಬರುತ್ತೆ ಅಂದರೆ ಅಮ್ಮ ಶೇಂಗಾ ಉಂಡೆ ಮಾಡಮ್ಮ ಅಂತಲೇ ಬೆನ್ನು ಹತ್ತೋದು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬೆಲ್ಲದ ಪಾಕ ಎಲ್ಲ ಹಾಕಿ ಎಲ್ಲದಕ್ಕೂ ಅದೇನು ಪೌಡರ್ ಇರುತ್ತಲ್ಲ ಎಲ್ಲದಕ್ಕೂ ಮಿಕ್ಸ್ ಆಗಬೇಕಿದು ಪಾಕ.
ಈ ಥರ ಮಾಡಿಕೊಂಡು ಇದು ಸ್ವಲ್ಪ ನೀರು ಹಚ್ಕೋಬೇಕು. ನೀ ಕೊಡಲೇ ನೀರು ಬಾಂಡಿ.
ಹೀಗೆ ಈ ಥರ ಕೈ ನೀರು ಹಚ್ಕೊಂಡು ಹಚ್ಕೊಂಡು ಕಟ್ತಾ ಹೋಗ್ಬೇಕು ನೋಡಿ, ಬಿಸಿ ಬಿಸಿ ಇದ್ದಾಗಲೇ. ನಮ್ಮ ಮಮ್ಮಿ ಭಾಳ ಟೇಸ್ಟ್ ಮಾಡ್ತಾರೆ ಅಡುಗೆ ಎಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ ರೆಸಿಪಿ. ಯಾವ ಅಡುಗೆ ಆದರೂ ಅದ್ರೊಳಗೆ ಬಿಸಿಬೇಳೆ ಭಾತ್ ಅಂತೂ ಸ್ಪೆಷಲಿಸ್ಟ್ ಅವರು. ಬಿಸಿಬೇಳೆ ಭಾತಲ್ಲಿ ತುಂಬ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವರೆಲ್ಲ. ಆಮೇಲೆ ಈ ಥರ ಎಲ್ಲ ನೋಡಿ ಉಂಡೆ ಕಟ್ತಾ ಹೋಗ್ಬೇಕು ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಇದು. ಹೆಂಗಾಗಿದೆ. ಬಿಸಿ ಬಿಸಿ ಇದ್ದಾಗಲೇ ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ಕಟ್ಕೊತ ಹೋಗೋದು. ನಾನು ಮೇಲೆ ಕಟ್ಟಿದೆ ಬಂತು. ನೆಕ್ಸ್ಟ್ ಟೈಮ್ ನಾನು ಒಬ್ಬಳೇ ಮಾಡಿ ತೋರಿಸ್ತೀನಿ ನಿಮಗೆ ಉಂಡೆ ಇದನ್ನು. ನನಗಿದು ಈ ದರ ಸಲನೂ ಅಷ್ಟೇ ಪಂಚಮಿ ಹಬ್ಬಕ್ಕೆ ಇದು ಬಂದರೆ ಈ ಉಂಡೆ ಮಾಡೋಕ್ಕೆ ಬರಲ್ಲ, ನಮ್ಮ ಅಮ್ಮನ ಕರ್ಕೊಂಡೇ ಮಾಡೋದಾಗಿರುತ್ತೆ. ನಾನು ನಮ್ಮ ಅಮ್ಮಾರು ನಮ್ಮ ಅತ್ತೆಯರೇ ಅವರು ಹೆಲ್ಪ್ ಮಾಡಿರ್ತಾರೆ ನಮಗೆ. ನೋಡಿ, ಈ ಥರ ಬಿಸಿ ಬಿಸಿ ಇದ್ದಾಗಲೇ ತೊಗೊಂಡು ಕಟ್ಟಬೇಕು. ಪಾಕನೂ ಕರೆಕ್ಟಾಗಿತ್ತು, ಆಮೇಲೆ ಹದಾನೂ ಎಲ್ಲ ಕರೆಕ್ಟ್ ಬಂದಿತ್ತು. ಅದಕ್ಕೆ ಉಂಡೆ ಎಲ್ಲ ಬೇಗ ಬೇಗ ಆಯಿತು. ಈಸಿ ಇದೆ ನೋಡಿ. ನಮ್ಮ ಸೈಡೆಲ್ಲ ಈ ಥರ ಶೇಂಗಾ ಉಂಡೆ ಮಾಡ್ಕೊಂಡು ತಿಂತೀವಿ, ಟೇಸ್ಟಾಗಿರುತ್ತೆ ಭಾಳ.
ನೋಡಿ, ಉಂಡೆ ಕಟ್ಟೋಕ್ಕೆ ಬರಲ್ಲ ನನಗೆ ಇದು, ಏನು ಮಾಡೋದು ಹೇಳಿ. ಅದಕ್ಕೆ ಉಂಡೆ ನಾನು ಮಾಡಲ್ಲ. ನಾನು
ಮ್ಯಾಲಿಂದ ತೊಗೋಬಾರ್ದು, ತಳಗಿನಿಂದ ಚೆಂದಾಗಿ ಬಿಸಿ ಇರ್ತದೆ ತೊಗೋಬೇಕು.
ಆದ್ರೆ ಸಣ್ಣ ಸಣ್ಣ ಮಾಡೈತಿ ಉದುರ್ತಾವ.
ಸಣ್ಣ ಸಣ್ಣ ಮಾಡ್ಲಿಕತ್ತಿ ನೋಡು.
ನಾವು ನಾನು ಮಾಡಿದ್ದು ಉದುರ್ಲತ್ತ.
ನೋಡಿ ಫ್ರೆಂಡ್ಸ್, ಇಷ್ಟು ಉಂಡೆ ಆಗಿದ್ವು, ಇಷ್ಟು ಇಬ್ಬರು ಸೇರಿ ಕಟ್ಟಿದ್ವಿ. ನಂಗೆ ಈ ಉಂಡೆ ಸ್ವಲ್ಪ ಅಷ್ಟೇ ಕಷ್ಟ, ಉಳ್ಕಿದ್ದು ಹಾಗೇನಿಲ್ಲ ಮಾಡ್ತೀನಿ.
ಈಗ ಇದು ತಿನ್ಲಿಕ್ಕೂ ಚಂದ ಬರ್ತದೆ. ಆಮೇಲೆ ನೋಡಿರಿ, ಬೇಕಾದಂಗೆ ತಿನ್ಬೋದು, ಕಲ್ಲು ಆಗೋದಿಲ್ಲ ಇದನ್ನು ಆಗೋದಿಲ್ಲ.
ಇದು ನೋಡಿ, ಅದನ್ನೇ ಸ್ವಲ್ಪ ಹುದು ಇರುತ್ತಲ್ಲ, ನಾವು ಅದನ್ನು ಪೌಡರ್ ಮಾಡಿದ್ವಿ. ಬೆಲ್ಲ ಎಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಪೌಡ್ರ್ ಮಾಡ್ಕೊಂಬಿಡೋದು. ಬೆಲ್ಲದ ಪಾಕ ಎಲ್ಲ ಹಾಕಿ ಪೌಡ್ರ್ ಮಾಡಿ ಈ ಥರ ಕಟ್ಟಿದರೆ ಏಜ್ ಆದವ್ರಿಗೆ, ವಯಸ್ಸಾದವ್ರಿಗೆ ಅದು ಗಟ್ಟಿಯಾಗಿರುತ್ತೆ, ತಿನ್ನೋಕ್ಕಾಗಲ್ಲ ಅಂತ ಈ ಥರ ಪೌಡ್ರ್ ಮಾಡಿಕೊಟ್ರೆ ಅವರು ತಿನ್ನೋಕ್ಕೂ ಚೆನ್ನಾಗಿರತ್ತೆ. ಇದು ನಮ್ಮ ಅತ್ತೆಗೋಸ್ಕರ ಅಂತ ಮಾಡಿದ್ವಿ ಉಂಡೆ ಇಷ್ಟು. ಈ ಪೌಡರ್ ಮಾಡಿ ಮಾಡಿದ್ದು ಉಂಡೆ ನೋಡಿ ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಾಗಿದೆ. ಹಲ್ಲಿರಲ್ಲ ಇಲ್ಲ ಒಂದೊಂದು ಚಿಕ್ಕ ಮಕ್ಕಳಿಗೆ ತಿನ್ಸೋಕ್ಕೂ ಚೆನ್ನಾಗಿ ಅನಿಸುತ್ತೆ ಇದು ಉಂಡೆ. ನೋಡಿದ್ರಲ್ಲ ಫ್ರೆಂಡ್, ನಾವು ಪಂಚಮಿ ಹಬ್ಬಕ್ಕೆ ಎರಡು ಥರದ ಉಂಡೆ, ಚಕ್ಲಿ ಎಲ್ಲ ಮಾಡಿದ್ದೀವಿ, ಚಿಕ್ಕಿ ಮಾಡಿದ್ದೀವಿ. ನೋಡಿ, ನಾನು ಇವೆರಡು ಯಾವ ಥರ ಅನ್ನಿಸ್ತು ವಿಡಿಯೋ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you, thank you for the watching my video friends. ಬನ್ನಿ ಫ್ರೆಂಡ್ಸ್, ಎಲ್ಲರೂ ನಮ್ಮನೆ ಹಬ್ಬಕ್ಕೆ ಹಾಗೆ ಉಂಡೆ ತಿಂದು ಜೋಕಾಲಿ ಎಲ್ಲ ಆಡೋಣಂತೆ. ನಾವು ಹಬ್ಬ ಎಲ್ಲ ಯಾವ ಥರ ಆಚರಣೆ ಮಾಡ್ತೀವಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ, ನಾವು ನಾಳೆ ನಮ್ಮದು ಚೌತಿ ಇದೆ, ಯಾವ ಥರ ಮಾಡಿದ್ದೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್, ಧನ್ಯವಾದಗಳು. ನನ್ನ ವಿಡಿಯೋ ನೋಡಿದವರಿಗೆಲ್ಲ, ಪೂರ್ತಿ ನೋಡಿದವರಿಗೆಲ್ಲ ಧನ್ಯವಾದಗಳು.